ಹಾಂ ಕುಟ್ಟಿ, ಹಾಂ ಹಾಂ ಅಕ್ಕರೆ.
Seventy nine, eighty nine, ninety nine.
ಹಾಂ ಏಮ.
ಅಪ್ಪ ಮತ್ತ ಅಪ್ಪ ಅಪ್ಪ ಮತ್ತ ಹಿಂಗೆ ಬಂತು ಹಿಂಗೆ.
ಹ್ಞೂ ಹಾಂ, ಮತ್ತೆ ಓದು, ಒಂದೊಂದು ಸರ್ತಿ ಪ್ರಾಕ್ಟೀಸ್ ಮಾಡು. ಏನು ಮೇಡಮ್, ಫೋಟೋ ಹೊಡಿಬೇಕಮ್ಮ ನಿಮ್ದು ಇಬ್ಬರದು? ಅಕ್ಕ ತಂಗಿ ಇಬ್ಬರು ಫೋಟೋ ಹೊಡಿಬೇಕಮ್ಮ. ಫೋಟೋ ಹೊಡಿಬೇಕನ್ನ ಖುಷಿನಿಂದ. ಎಲ್ಲ ಕತ್ತೆ ಎಲ್ಲ ಕತ್ತೆ ಬಂಗದ ಹಂಗತ್ತಿದ್ ನೀವು. ಎಲ್ಲ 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 ಓದ್ರ ನೀವು ಓದ್ಬೇಕು. ಆಯ್ತು, ನಿಮ್ದೆಲ್ಲ ಆಡ್ಸಿದ್ನಲ್ಲ ಹೋಗಿ, ಮತ್ತೆ ನಿಮ್ಗೇನು ಆಡಿಸ್ಬೇಕು? ತಂಗಿ ಸಣ್ಣದಾರ ಆಡಿಸ್ತೇವ್ರಿ.
Nine hundred nineteen, eight hundred nineteen,
ಆಯ್ ಖುಷು. ಹ್ಞೂ, ಕರೆಕ್ಟ್ ನೋಡು, ಸ್ಪೆಲ್ಲಿಂಗ್ ನೋಡು.
seven nine,
ಹಾಂ,
seven nine,
ಹ್ಞೂ, ನೀ ಮಾಡಮಂಗ ತಂಗಿಗೆ ಆಡಿಸ್ರಿ.
eight nineteen, seven
ಏ ಖುಷಿ,
five hundred nineteen, four hundred
ಏಮ್ಮ, ಏ ಕುಟ್ಟಿ, ಹೆಚ್ಚು ಕುಟ್ಟಿ ಮನೇನ.
three hundred nineteen,
ಏ ಏ ಬಂಗಾರು, ಏ ಬಂಗಾರು, ಏ ಸರಿ ಸರಿ, ತಂಗಿ ಬರ್ತ ಸರಿ.
nineteen, one
ಏ ಬಂಗಾರು, ಏ ಬಂಗಾರು, ಹೋಗ್ ಮಾಡಕತ್ತೀರ ಬಂಗಾರು?
nineteen.
ನೀವು ಏನ್ ಮಾಡಕತ್ತೀರ ಬಂಗಾರು? ಹೋದ್ರೆ ಜೋರು ಬಡ ಬಡ ಹೋದ್ರಿ.
ಆಯ್ತು.
ಏನು ಓದಿರಿ?
ಹ್ಮ್.
ಹೋದ್ರೆ ಮತ್ತೆ ಇನ್ನೊಂದು ಸರ್ತಿ.
ಆಯ್ತು ರೀ ಟೀಚರ್.
ಸೌಂಡ್ ಬರವಲ್ದಲ್ಲ. ಅಕ್ಕ ಉಂಡೆ, ಹೇಮ ಅಚ್ಚಗಂದೆ ಅಕ್ಕರೆ ಗುಂಡೆ.
Seventeen, one eight, eighteen,
ಏಯ್ ಗುಂಡೆ, ವಚನ, ವಚನಶ್ರೀ ಅಮ್ಮ ನಿನ್ನ ಹೆಸರು? ಏಯ್ ವಚನ ನಮ್ಮ ನಿನ್ನ ಹೆಸರು?
three eight,
ಏ ಉಚ್ಚಮ್ಮ, ವಚನ ನಮ್ಮ ನೀವು, ವಚನಶ್ರೀ ನಮ್ಮ ನೀವು. ಏಯ್ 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 ಏಯ್
two, two.
ಏಯ್ ಪುರ್ ಮಾಡ್ತಾನ ಹಂಗ ಹಂಗ. ಏಯ್ ಹುಚ್ಚಿ.